ಕೇಂದ್ರ ಸರ್ಕಾರವು ವಿದ್ಯುತ್ ಕಾಯ್ದೆ ತಿದ್ದುಪಡಿಗಳ ಮೂಲಕ ಇಂಧನ ಇಲಾಖೆಯ ಖಾಸಗೀಕರಣಕ್ಕೆ ಮುಂದಾಗಿರುವುದನ್ನು ವಿರೋಧಿಸಿ ದೇಶಾದ್ಯಂತ ವಿದ್ಯುತ್ ನೌಕರರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಕುಷ್ಟಗಿಯ ಜೆಸ್ಕಾಂ ಉಪವಿಭಾಗದ ನೌಕರರು ಸಹ ಗುರುವಾರ ಕಚೇರಿ ಎದುರು ಸಾಂಕೇತಿಕ ಪ್ರತಿಭಟನೆ ನಡೆಸಿದರು. ಕೇಂದ್ರ ಸರ್ಕಾರದ ನಡೆಯಿಂದ ರೈತರು, ಕೈಗಾರಿಕೆಗಳು ಹಾಗೂ ಗ್ರಾಹಕರಿಗೆ ತೊಂದರೆಯಾಗಲಿದೆ. ನೌಕರರಿಗೆ ಉದ್ಯೋಗ ಭದ್ರತೆ ಇಲ್ಲದಂತಾಗುತ್ತದೆ. ವಿದ್ಯುತ್ ದರ ಹೆಚ್ಚಾಗಲಿದೆ. ರೈತರಿಗೆ ಜಾರಿ ಮಾಡಲಾದ ಉಚಿತ ಯೋಜನೆಗಳು ರದ್ದಾಗುವ ಭೀತಿ ಎದುರಾಗಲಿದೆ ಎಂದು ನೌಕರರು ಆತಂಕ ವ್ಯಕ್ತಪಡಿಸಿದರು. ಕಾರ್ಮಿಕ ವಿರೋಧಿ ನೀತಿಯನ್ನು ಕೂಡಲೇ ಕೈಬಿಡಬೇಕೆಂದು ಆಗ್ರಹಿಸಿದರು. ಜೆಸ್ಕಾಂ ಉಪವಿಭಾಗದ ಎಡಬ್ಲ್ಇ ಕೆಂಚಪ್ಪ ಬಾವಿಮನಿ, ಲೆಕ್ಕಾಧಿಕಾರಿ ಎಂಎಂ ಮುರುಗೋಡ್, ತಾಂತ್ರಿಕ ಶಾಖೆಯ ದೀಪಾ, ಹುಲ್ಲಪ್ಪ ಹಕ್ಕಿ ಸೇರಿದಂತೆ ಉಪವಿಭಾಗದ ವಿವಿಧ ಶಾಖಾಧಿಕಾರಿಗಳು, ನೌಕರರು ಇದ್ದರು.
ಕಾರ್ಮಿಕ ವಿರೋಧಿ ನೀತಿಗೆ, ಕಾರ್ಮಿಕ ವಿರೋಧಿ ನೀತಿಗೆ, ವಿದ್ಯುತ್ ಕ್ಷೇತ್ರದಲ್ಲಿ ಹೊರಗುತ್ತಿಗೆ ಹಾಗೂ ಖಾಸಗೀಕರಣ ಬೇಡ ಬೇಡ. ಕಾರ್ಮಿಕ ವಿರೋಧಿ ನೀತಿಗೆ ಏನೇ ಬರಲಿ, ಏನೇ ಬರಲಿ, ಕಾರ್ಮಿಕರ ಅಧಿಕಾರಿ ಒಗ್ಗಟ್ಟು ಚಿರಾಯುವಾಗಿರಲಿ. ಏನೇ ಬರಲಿ.
ತನ್ನ ಒಂದು ವಿದ್ಯುತ್ ಇಲಾಖೆಯನ್ನ, ನಮ್ಮ ಒಂದು ವಿದ್ಯುತ್ ಇಲಾಖೆಯನ್ನ ಇದು ಒಂದು ಖಾಸಗೀಕರಣ ಮಾಡ್ತಾ ಇರೋದು ಕೇಂದ್ರ ಸರ್ಕಾರಕ್ಕೆ ನಮ್ಮದೊಂದು ಎಲ್ಲ ನೌಕರರ ಪರವಾಗಿ ಒಂದು ಧಿಕ್ಕಾರ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕ ಇಷ್ಟಪಡೋಣ. ಇಂಧನ ಇಲಾಖೆ ಸಾರ್ವಜನಿಕರ ಆಸ್ತಿ, ಇದನ್ನ ಖಾಸಗೀಕರಣಗೊಳಿಸೋದಕ್ಕ ಕೇಂದ್ರ ಸರ್ಕಾರ ವಿದ್ಯುತ್ ಸಾಂಕೇತಿಕವಾಗಿ ನಾವು ಇದನ್ನ ಪ್ರತಿಭಟನೆಯನ್ನ ಮಾಡ್ಬೇಕಾಗೈತಿ. ಯಾಕಂದ್ರ ಗ್ರಾಹಕರಿಗೆ ಇದರಿಂದ ಆಗ್ತಕ್ಕಂತಹ ಅನ್ಯಾಯ ಮತ್ತು ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಅಧಿವೇಶನದಲ್ಲಿ ವಿದ್ಯುತ್ ಕಾಯ್ದೆಯ ಬಿಲ್ಲನ್ನ ತಿದ್ದುಪಡಿಗಾಗಿ ಮಾಡಲು ಹೊರಟಿರ್ತಕ್ಕಂಥ ಈ ಕೇಂದ್ರ ಸರ್ಕಾರದ ಒಂದು ವಿದ್ಯುತ್ ವಿರೋಧದ ಇಂಧನ ಇಲಾಖೆಯ ಅಧಿಕಾರಿಗಳು ಮತ್ತು ನೌಕರರಿಂದ ಸಾಂಕೇತಿಕವಾಗಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡಲೇಬೇಕಾಗಿದೆ. ಯಾಕಂದ್ರೆ ವಿದ್ಯುತ್ ಇಲಾಖೆ ಅನ್ನುವಂಥದ್ದು ಒಂದು ಸಾರ್ವಜನಿಕರ ಆಸ್ತಿ. ಯಾಕಂದ್ರ ಈ ಇಲಾಖೆಯ ಖಾಸಗೀಕರಣ ಮಾಡೋದಕ್ಕೆ ಹೊರಟಿರುವ ಕೇಂದ್ರ ಸರ್ಕಾರಕ್ಕ ಅದರ ವಿರುದ್ಧ ಈ ಒಂದು ಸಾಂಕೇತಿಕವಾಗಿ ನಮ್ಮ ಇವತ್ತಿನ ಒಂದು ಪ್ರತಿಭಟನೆಯ ಮೂಲಕ ನಾವು ಇನ್ನೊಂದು ಹೋರಾಟಕ್ಕೆ ಹೋರಾಟವನ್ನ ಮಾಡ್ತಾ ಈ ಒಂದು ಕಾಯ್ದೆಯನ್ನೇ ನಾವು ಧಿಕ್ಕಾರವನ್ನ ಮಾಡೋದ್ರ ಮೂಲಕ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ಇವತ್ತ ಹಮ್ಮಿಕೊಂಡಿದೀವಿ. ಇಂಧನ ಇಲಾಖೆ ಸಾರ್ವಜನಿಕ ಆಸ್ತಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಎಲ್ಲರೂ ಮನದಟ್ಟು ಮಾಡ್ಕೋಬೇಕಾಗೈತಿ. ಮುಂದಿನ ಒಂದು ದಿನಮಾನದಲ್ಲಿ ಈ ಕೇಂದ್ರ ಸರ್ಕಾರ ಅನ್ನುವಂಥದ್ದು ತಮ್ಮ ಹಸ್ತಕ್ಷೇಪದೊಳಗೆ ಈ ಇಲಾಖೆಯನ್ನು ತಗೊಂಡ್ರು ಸಹಿತ ನೌಕರರಿಗೆ ಏನ್ ತೊಂದರೆ ಆಗತ್ತಾ, ಇದರಿಂದ ರೈತರಿಗೆ ಏನ್ ತೊಂದರೆ ಆಗತ್ತಾ, ಆಮೇಲೆ ಗ್ರಾಹಕರಿಗೆ ಏನ್ ತೊಂದರೆ ಆಗತ್ತಾ, ಆಮೇಲೆ ವಿದ್ಯುತ್ ಇದು ಏನು ಗುತ್ತಿಗೆದಾರರಿದಾರಲ್ಲ ಇವ್ರಿಗೆ ಏನ್ ಸಮಸ್ಯೆ ಆಗುವ ಆಗುತ್ತಾ ಅನ್ನುವಂಥದ್ದನ್ನ ಮನಗಂಡು ಬಿಟ್ರ ಅದನ್ನ ನೆನೆಸ್ಕೊಳ್ಳೋದಕ್ಕೂ ಅಥವಾ ಊಹಿಸೋದಕ್ಕೂ ಕಷ್ಟ ಸಾಧ್ಯ ಆಗಿರ್ತಕ್ಕಂಥ ಕೆಲಸ. ಇದು ನೌಕರರದ್ದು ಏನೈತಲ್ಲ, ನೌಕರರು ತಾವು ಒಂದು ಸಾರ್ವಜನಿಕ ಆಸ್ತಿ ಅನ್ನೋದಕ್ಕೋಸ್ಕರ ಸಾರ್ವಜನಿಕರಿಗೆ ಇದು ಒಂದು ಸೇವೆಯನ್ನ ಸಲ್ಲಿಸ್ತಕ್ಕಂಥ ಒಂದು ಸಾಮಾಜಿಕ ಸೇವೆ ಅಂತ ತಿಳ್ಕೊಂಡು ಇದನ್ನ ಮಾಡ್ತಾ ಇದಾರ. ಈ ಒಂದು ಸಾಮಾಜಿಕ ಸೇವೆಯೊಳಗ ಖಾಸಗೀಕರಣ ಅನ್ನುವಂಥದ್ದು ಬಂತು ಅಂದ್ರ ಅದು ಏನೋ ಯಾವ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾರ ಅನ್ನುವಂಥದ್ದನ್ನ ನಾವು ಕಲ್ಪನೆ ಕೂಡ ಮಾಡ್ಕೋಬಾರ್ದು. ಅದಕ್ಕೋಸ್ಕರ ನಾವಿವತ್ತು ಸಾಂಕೇತಿಕವಾಗಿನೇ ನಾವೇನು ಎಲ್ಲೂ ಧಿಕ್ಕಾರ ಅನ್ನುವಂಥದ್ದನ್ನ ಜಗಜ್ಜಾಹಿರವಾಗಿ ಘೋಷಣೆ ಮಾಡ್ತಾ ಇಲ್ಲ. ಬಟ್ ಸಾಂಕೇತಿಕವಾಗಿ ನಮ್ಮ ಒಂದು ಇಲಾಖೆಯ ಮುಂಭಾಗದಲ್ಲಿನೇ ನಾವು ಇದನ್ನ ವಿರೋಧ ಅಥವಾ ಪ್ರತಿಭಟನೆಯನ್ನ ಮಾಡೋದ್ರ ಮೂಲಕ ಬೇಡ ಅನ್ನುವಂಥದ್ದನ್ನು ಒಗ್ಗಟ್ಟಿನ ಮೂಲಕ ತೋರ್ಸೋದಕ್ಕ ಇಷ್ಟಪಡ್ತಾ ಇದ್ದೀವಿ. ಆಮೇಲೆ ಖಾಸಗೀಕರಣ ಆಗಿರೋದು, ಖಾಸಗೀಕರಣ ಆಯ್ತು ಅಂದ್ರ ಆ ಕಲ್ಪನೆ ನಾವು ಇನ್ನು ಮುಂದೊಂದು ದಿವಸ ನಮ್ಗೆ ಯಾವ್ದನ್ ಯಾವ ಗುರ್ತಿಸೋದ್ಕೊಳ್ಳೋ ಗುರ್ತಿಸ್ಕೊಳ್ಳೋದಕ್ಕೆ ಏನೂ ಇರಲ್ಲ. ಈಗಲೇ ನೋಡ್ರಿ, ಬ್ರಾಕೆಟ್ ಅಲ್ಲಿ ಏನೈತಿ, ಸರ್ಕಾರದ ಮಾನ್ಯತೆಗೆ ಒಳಪಟ್ಟಿರೋದ್ರಿಂದ ಒಳಪಟ್ಟಿದೆ ಅನ್ನೋದನ್ನೇ ಕೆಲವೊಬ್ರು ಏನ್ ಹೇಳ್ತಾರ, ಏ ನಿಮ್ದೇನ್ ಪ್ರೈವೇಟ್ ಆಳ, ನಿಮ್ದು ಇದು ಪ್ರೈವೇಟ್ ಆಳ ಅನ್ನೋ ಲೆಕ್ಕಕ್ಕೆ ಮಾಡ್ ಮಾತಾಡ್ತಾರ. ಹೀಗಾಗಿ ಏನಿದೆ ಅಂದ್ರ ನಾವು ಇದೊಂದು ನಮ್ಮ ಒಂದು ಸ್ವತ್ತು, ನಮ್ಮ ಮೂಲಭೂತ ಅವಶ್ಯಕ ವಸ್ತುವಿನಲ್ಲಿ ಇರ್ತಕ್ಕಂಥ ಮನುಷ್ಯನ ಜೀವನ ಉಪಾಯಕ್ಕೆ ಇರ್ತಕ್ಕಂಥ ವಿದ್ಯುತ್ತನ್ನ ಖಾಸಗಿ ಖಾಸಗೀಕರಣ ಮಾಡೋದು ಬೇಡ ಅನ್ನುವಂಥದ್ದು ಎಲ್ಲರ ಅಭಿಪ್ರಾಯ. ಈ ಮೂಲಕ ಇದನ್ನ ಪ್ರತಿಭಟನೆ ಮಾಡೋದ್ರ ಮೂಲಕ ಈ ಹೋರಾಟವನ್ನ ನಾವಿವತ್ತು ಕೈಗೊಂಡಿದ್ದೀವಿ. ಇಷ್ಟೇ.